ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಹೇಮಾವತಿ ನೀರು ಮಂಡ್ಯ, ಹಾಸನ, ತುಮಕೂರು ಭಾಗದ ಜನರಿಗೆ ಜೀವನಾಡಿ. ಈ ನೀರಿನ ವಿಚಾರವಾಗಿ ಇಷ್ಟೆಲ್ಲ ರಾದ್ಧಾಂತ ಆಗುತ್ತಿದ್ದರೂ ಜಲಸಂಪನ್ಮೂಲ ಸಚಿವರಿಗೆ ಇಲ್ಲಿಗೆ ಬಂದು ರೈತರಿಗೆ, ಶಾಸಕರಿಗೆ ಸಮಾಧಾನ ಹೇಳಿಲ್ಲ. ನೀರಿನಲ್ಲೂ ಕಾಂಗ್ರೆಸ್ ರಾಜಕಾರಣ ಮಾಡ್ತಿದೆ ಎಂದು ನಿಖಿಲ್ ಕುಮಾರಸ್ವಾಮಿ ಸಿದ್ಧಗಂಗಾ ಮಠದಲ್ಲಿ ಡಿಕೆಶಿ ವಿರುದ್ಧ ಕಿಡಿಕಾರಿದ್ರು. ಸಿದ್ಧಗಂಗಾ ಮಠದಲ್ಲಿ ಮಾತನಾಡಿದ ಅವರು, ತುಮಕೂರು ಜನತೆಯನ್ನ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಸ್ಯೆ ಬಗೆಹರಿಸಲಿ. ಕುಮಾರಣ್ಣನ ಕಾಲದಲ್ಲಿ ಈ ರೀತಿ ಸಮಸ್ಯೆಯಾಗಿದ್ರೆ ಕೂಡಲೇ ರೈತರನ್ನ ಕೂರಿಸಿಕೊಂಡು ಮಾತನಾಡಿ ಸಮಸ್ಯೆ ಬಗೆಹರಿಸುತ್ತಿದ್ದರು. ನಾವು ನೀರಿನ ವಿಚಾರದಲ್ಲಿ ರಾಜಕಾರಣ ಮಾಡಲ್ಲ. ಈಗಲೂ ತುಮಕೂರು ಜನತೆಯನ್ನ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಸ್ಯೆಯನ್ನ ಬಗೆಹರಿಸಲಿ ಎಂದು ತಿಳಿಸಿದರು.
ಈಗ ಒಂದು ಮಾತನ್ನ ಹೇಳ್ತೇನಣ್ಣ, ಇವತ್ತು ಹೇಮಾವತಿ ವಿಚಾರವಾಗಿ ಇವತ್ತೇನು ಈ ಒಂದು ಸಂಘರ್ಷ, ಈ ಒಂದು ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು, DCM ಅವರು ಇವತ್ತು ಜಲಸಂಪನ್ಮೂಲ ಸಚಿವರಾಗಿದ್ದಾರೆ. ಆದರೆ ಇವತ್ತು ಇಲ್ಲಿರ್ತಕ್ಕಂಥ ರೈತರು, ನಾನು ಇವತ್ತು ಹೇಮಾವತಿ ಅಂದ ತಕ್ಷಣ ಒಂದು ಕಡೆ ವೆಸ್ಟರ್ನ್ ಘಾಟ್ಸಿಂದ ಹರಿದು ಬರ್ತಕ್ಕಂಥ ನೀರು, ಇವತ್ತು ಹೇಮಾವತಿ ಜಲಾಶಯದಿಂದ ಒಂದು ಕಡೆ ಮಂಡ್ಯ, ತುಮಕೂರು, ಹಾಸನ, ರಾಮನಗರ ಎಲ್ಲ ಕಡೆ ಕೂಡ ಇವತ್ತು ರೈತರು ಈ ಒಂದು ನೀರನ್ನು ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅಂತಿಮವಾಗಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಜಲಸಂಪನ್ಮೂಲ ಸಚಿವರು, ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಇಷ್ಟೆಲ್ಲ ರಾದಾಂತ ಆಗ್ತಾ ಇದೆ, ಇಲ್ಲಿವರೆಗೂ ಬಂದು ಒಂದು ಉತ್ತರ ಕೊಟ್ಟಿಲ್ಲ. ಯಾವ ರೈತರುಗಳನ್ನು ವಿಶ್ವಾಸಕ್ಕೆ ತಗೊಂಡು ಇಲ್ಲಿರ್ತಕ್ಕಂಥ ಸೋತಿರ್ತಕ್ಕಂಥ ಗೆದ್ದಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಕರೆದು ಕೂರಿಸಿ, ರೈತರು ಕರೆದು ಕೂರಿಸಿ ಒಂದು ಸಮಾಲೋಚನೆ ಮಾಡಿ ಇದನ್ನ ಯಾವ ರೀತಿ ಸರಿಪಡಿಸ್ಬೇಕು ಅಂತದ್ರ ಬಗ್ಗೆ ಇಲ್ಲಿವರೆಗೂ ಸರ್ಕಾರ ಗಮನ ಕೊಟ್ಟಿಲ್ಲ. ಅವರು ರಾಜಕಾರಣ ಮಾಡ್ತಕ್ಕಂಥದ್ರಲ್ಲೇ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ. ನೀರಿನ ವಿಚಾರವಾಗಿ ರಾಜಕಾರಣ ಆಗಬಾರ್ದು
ಈ ಯೋಜನೆಗೆ ಅನುಮತಿ ಕೊಟ್ಟಿದ್ದೆ ಕುಮಾರಸ್ವಾಮಿ ಅವರು, ನಿಮ್ಮ ತಂದೆಯವರು ಸರ್.
ನೋಡಿ. ಎಸ್, ಈಗ ಹೇಳ್ಬವರು ನೂರಾರು ನೂರಾರು ಥರ ಹೇಳ್ಬೋದು. ಆದರೆ ಕುಮಾರಣ್ಣನ ಕಾಲ್ಘಟ್ಟದಲ್ಲಿ ಈ ರೀತಿ ಏನಾದರೂ ಘಟನೆ ನಡೆದಿದ್ರೆ, ಅವರೇನಾದ್ರು ಇವತ್ತು ಮುಖ್ಯಮಂತ್ರಿಗಳಾಗಿದ್ರೆ ರೈತರನ್ನ ಕರ್ದಿ ಕೂರಿಸಿ, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಕರ್ದಿ ಕೂರಿಸಿ ಇದನ್ನ ಬಗೆಹರಿಸಿರೋರು, ಸಾಲ್ವ್ ಮಾಡಿರೋರು ಇದನ್ನ.
ಅದನ್ನ ಅನುಮೋದನೆ ಕೊಡ್ಬೇಕಾದ್ರೆ ಈ ಕೆಲಸ ಮಾಡ್ಬೋದಿತ್ತಲ್ಲ ಸರ್ ಕುಮಾರಸ್ವಾಮಿ ಅವರು.
ನೋಡಿ, ಇವತ್ತು ವಿರೋಧ ಪಕ್ಷದವರು ಏನ್ ಬೇಕಾದ್ರೆ ಹೇಳ್ಬೋದು. ಸರ್ಕಾರ ಇವತ್ತು ಆಡಳಿತ ಕಾಂಗ್ರೆಸ್ ಕೈಯಲ್ಲಿದೆ. ಇವತ್ತು ದಯವಿಟ್ಟು ರೈತರನ್ನ ವಿಶ್ವಾಸಕ್ಕೆ ತಗೊಳ್ಳಿ, ಜನಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಳ್ಳಿ. ನೀರಿನ ವಿಚಾರದಲ್ಲಿ ನಾವು ಯಾರು ರಾಜಕಾರಣ ಮಾಡಕ್ ಸಿದ್ರಿಲ್ಲ.
ಇದು ಪ್ಯಾಕೇಜ್ ಸರ್ಕಾರ, ಜಿಲ್ಲೆಯನ್ನ ಖಾಸಗಿಯವರಿಗೆ ಪ್ಯಾಕೇಜ್ನಲ್ಲಿ ಮಾರೋ ಹುನ್ನಾರ ಮಾಡ್ತಿದ್ದಾರೆ ಎಂದು ತುಮಕೂರನ್ನ ಬೆಂಗಳೂರು ಉತ್ತರಕ್ಕೆ ಸೇರಿಸಬೇಕು ಎಂಬ ಪ್ರಸ್ತಾವಕ್ಕೆ ಚಿಕ್ಕನಾಯಕನಹಳ್ಳಿ ಶಾಸಕ ಸುರೇಶ್ ಬಾಬು ವಿರೋಧ ವ್ಯಕ್ತಪಡಿಸಿದರು. ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಮಾತನಾಡಿದ ಅವರು, ಹೆಸರು ಬದಲಾದರೆ ಅಭಿವೃದ್ಧಿಯಾಗಲ್ಲ. ನಮ್ಮ ಜಿಲ್ಲೆಗೆ ಶೈಕ್ಷಣಿಕ ನಗರಿ ಎಂಬ ಹೆಸರನ್ನ ಉಳಿಸಲು ಶಾಲೆ ಕಾಲೇಜುಗಳನ್ನ ಅಭಿವೃದ್ಧಿಪಡಿಸಿದ್ರೆ ಸಾಕು. ಹೆಸರು ಬದಲಾವಣೆ ಮಾಡಿದ್ರೆ ರಿಯಲ್ ಎಸ್ಟೇಟ್ಗೆ ಅನುಕೂಲವಾಗುತ್ತದೆ ಅಷ್ಟೇ. ಇದು ಪ್ಯಾಕೇಜ್ ಸರ್ಕಾರ. ಜಿಲ್ಲೆಯನ್ನ ಖಾಸಗಿಯವರಿಗೆ ಪ್ಯಾಕೇಜ್ನಲ್ಲಿ ಮಾರಿ ನಮ್ಮನ್ನ ಗುಲಾಮರಾಗಿ ಮಾಡ್ತಾರೆ ಎಂದು ಸರ್ಕಾರದ ವಿರುದ್ಧ ಶಾಸಕ ಸುರೇಶ್ ಬಾಬು ವಾಗ್ದಾಳಿ ನಡೆಸಿದರು.
ಕೂಡ ಸದೃಢವಾಗಿದ್ದಂಥ ಈ ಒಂದು ಜಿಲ್ಲೆನೆಲ್ಲ ಈಗ ನಾನು ಗೃಹ ಸಚಿವರಿಗೆ ಹೇಳೋದಿಷ್ಟೇ, ದಯಮಾಡಿ ನೀವು ಹೆಸರು ಬದಲಾವಣೆ ಮಾಡೋದ್ರಿಂದ ಏನೂ ಬದಲಾವಣೆ ಆಗಲ್ಲ. ನೀವು ಇಲ್ಲಿರ್ತಕ್ಕಂಥ ಪರಿಸ್ಥಿತಿನ ಇಲ್ಲಿರ್ತಕ್ಕಂಥ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಮ್ಮ ಜಿಲ್ಲೆನ ಒಂದು ಅಭಿವೃದ್ಧಿಪಡಿಸಿ ಶೈಕ್ಷಣಿಕವಾಗಿ ನಮ್ಗೇನು ಹೆಸರಿತ್ತೋ ಆ ಹೆಸರನ್ನು ಉಳಿಸ್ಕೊಳ್ಳೋದಕ್ಕೆ ನೋಡಿ. ಈಗಾಗಲೇ ಇದು ಬಿಟ್ಟು ಈಗಾಗಲೇ ಹುಬ್ಳಿ ಧಾರವಾಡದ ಕಡೆ ಮೊಕ್ಕ ಮಾಡ್ತಾ ಇದ್ದಾರೆ ಎಲ್ಲ ವಿದ್ಯಾಭ್ಯಾಸಕ್ಕೆ. ಖಂಡಿತ ನಮಗಿದ್ದಂಥ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ನಮ್ಮ ಜಿಲ್ಲೆ ಮೊದಲಿಂದನೂ ಕೂಡ ಹೆಸರುವಾಸಿ ಇತ್ತು. ಇದನ್ನು ಉಳಿಸುವಂಥದ್ದು ಮಾಡಿ ಅಂತ ನಾನು ಅವ್ರನ್ನ ಒತ್ತಾಯ ಮಾಡ್ತೀನಿ.
ಬೆಂಗಳೂರು ಉತ್ತರ ಮಾಡೋದ್ರಿಂದ ರಿಯಲ್ ಎಸ್ಟೇಟ್ನವ್ರಿಗೆ ಅನುಕೂಲ ಆಗುತ್ತೆ.
ಈ ಇವ್ರದ್ದು ಪ್ಲ್ಯಾನೇ ಇದೇ ಇರಬೇಕು ಅಂತ ಕಾಣಿಸ್ತದೆ. ಯಾರಿಗೋ ಮಾರ್ಕೊಳ್ಳೋ ಅಂಥದ್ದು ಇವ್ರು ಪ್ಯಾಕೇಜ್ಗಳು ಸಿಸ್ಟಮಿಗೆ ಹೊರಟಿದ್ದಾರೆ ಅಂತ ಕಾಣಿಸುತ್ತೆ. ಇವರೆಲ್ಲ ಪ್ಯಾಕೇಜ್ ಸರ್ಕಾರ ಆಗಿರೋದ್ರಿಂದ ಇದನ್ನು ಕೂಡ ಜಿಲ್ಲೆಗಳನ್ನೂ ಯಾರಿಗೋ ಪ್ರೈವೇಟ್ನವ್ರಿಗೆ ಪ್ಯಾಕೇಜ್ ಮಾಡಿ ಎಲ್ಲರನ್ನೂ ಕೂಡ ನಮ್ಮನ್ನು ಸ್ಲೇವ್ಸ್ ಆಗಿ ಮಾಡೋವಂಥದ್ದಕ್ಕೆ ಇವರೇನು ಮುಂದೆ ಸಂಶಯ ಇಲ್ಲ. ಖಂಡಿತ ಆ ರೀತಿಯಲ್ಲಿ ಯಾವುದೂ ಕೂಡ ಆಗಬಾರ್ದು. ನಮ್ಮ ಜಿಲ್ಲೆಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋವಂಥದ್ದು ನಮ್ಮ ಧರ್ಮ.
ಅಲ್ಲ, ತುಮಕೂರು ಬೆಂಗಳೂರಿಗೆ ಪರ್ಯಾಯ ಸಿಟಿಯಾಗಿ ಬೆಳೆಯಲಿ ಬರ್ತದೆ ನಾಮಕರಣ ಹೊಸ.
ನಾವು ಹೌದು, ಸತ್ಯ. ನಮ್ಮ ಜಿಲ್ಲೆ ಪರ್ಯಾಯವಾಗಿ ಎಲ್ಲ ಜಿಲ್ಲೆಗಿನ ಉತ್ತಮ ರೀತಿಯಲ್ಲಿ ಬೆಳೆಯೋದಕ್ಕೆ ಪ್ರೋತ್ಸಾಹ ಕೊಡಿ. ಅದು ಬಿಟ್ಬಿಟ್ಟು ಹೆಸರು ಬದಲಾವಣೆ ಮಾಡೋದ್ರಿಂದ ಉಪಯೋಗ ಇಲ್ಲ. ಅದಕ್ಕೆ ಖಂಡಿತ ನಾವ್ಯಾರು ಕೂಡ ಆಸ್ಪದ ಕೊಡಲ್ಲ.
ನವೆಂಬರ್ ಡಿಸೆಂಬರ್ ಏನಾದರೂ ರಾಜಕೀಯ ಧ್ರುವೀಕರಣ ಆಗುತ್ತೆ?
ಅದು ಆಗ್ಬೋದು. ಈ ಸರ್ಕಾರದಲ್ಲಿ ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಅವ್ರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿಗಳು ನೋಡಿದ್ರೆ ಅವರು ಇವತ್ತು ಕ್ರಿಕೆಟ್ ಸ್ಟೇಡಿಯಮ್ದು ಹೆಸರು ಸುಮ್ಮನೆ ಯುವಕರು ಇವತ್ತು 2,80,000ದ ಮೇಲೆ ಯಾರು ಕೂಡ ರಿಜಿಸ್ಟರ್ ಆಗಲಿಲ್ಲ ಅವ್ರಿಗೆ ಯುವ ನಿಧಿಗೆ. ಹಾಗಾಗಿ ಯುವಕರನ್ನ ನಮ್ಮ ಕಡೆ ಮಖ ಮಾಡ್ಕೋಬೇಕು ಅಂತ ಇದು ಯಾರೋ ಗೆದ್ದಿರೋದಕ್ಕೆ ಇದೇನು ಸರ್ಕಾರದಿಂದ 5 ಪೈಸೆ ಇವ್ರೇನು ದುಡ್ಡು ಕೊಟ್ಟ RCBಗೆ ಇವರು ಪ್ರೋತ್ಸಾಹ ಕೊಟ್ಟವರಲ್ಲ. ಆ ಯುವಕರನ್ನ ಸೆಳಿಲಿಕ್ಕೆ ಅಂತಕ್ಕಂಥ ರೀತಿಯಲ್ಲಿ ಇವರು ಉಪಮುಖ್ಯಮಂತ್ರಿಗಳೆಲ್ಲ ಅದಕ್ಕೆ ಮುತ್ತು ಕೊಟ್ಕೊಂಡು ಇದು ಬೇಕಂತ ಒಂದು ಕಾರ್ಯಕ್ರಮ ಮಾಡಿ ಅಲ್ಲಿ 11 ಜನನ ನೀಗಿದ್ರು. ನಮ್ಮ ಯುವಕರನ್ನ ಬೆಳಿಬೇಕಾದಂಥ ಯುವಕರನ್ನ ಇವತ್ತು ಅವ್ರ ಜೀವವನ್ನು ಕಳೆದಿದ್ದಾರೆ. ಅದೆಲ್ಲದಕ್ಕೂ ಇವ್ರು ತಲೆದಂಡ ಕೊಡಬೇಕಾಗತ್ತೆ. ಖಂಡಿತ ಇವರು ಯುವಕರಿಗೆ ಏನೂ ಕೂಡ ಹೊಸದಾಗಿ ಒಂದು ಕಾರ್ಯಕ್ರಮಗಳನ್ನ ಅವ್ರಿಗೆ ಬೇಕಾದಂಥ ಏನು ಕೆಲಸಗಳನ್ನ ಯಾವುದನ್ನು ಕೂಡ ಇವರು ಉತ್ಪಾದನೆ ಮಾಡ್ದಲೆ ಇಂಡಸ್ಟ್ರಿಗೆ ಒತ್ತು ಕೊಡ್ದೇ ಖಂಡಿತ ಇವತ್ತು ಈ ರೀತಿ ವಾಮ ಮಾರ್ಗದಲ್ಲಿ
ನವೆಂಬರ್
ಸರ್,
ನಡೀಕೊಡ್ದು
ಡಿಸೆಂಬರ್ ಮೈತ್ರಿ ಮೈತ್ರಿ ಒಂದು ನಿಮಿಷ, ಒಂದು ನಿಮಿಷ ಸರ್, ನವೆಂಬರ್ ಡಿಸೆಂಬರ್ ಮೈತ್ರಿ ಪಕ್ಷಕ್ಕೆ ಒಳ್ಳೆ ಕಾಲಾವಕಾಶ ಬರುತ್ತಾ ಅಂತ ಒಳ್ಳೆ ಒಳ್ಳೆ
ಪರಮೇಶ್ವರ್ ಅವ್ರು ಹೇಳ್ತಾ ಇದ್ದಾರೆ ತುಮಕೂರು ಉತ್ತರ ಮಾಡ್ತೀವಿ
ಅದು ನಾವು ಅದನ್ನು ಕಾಯ್ತಲ್ಲ, 3 ವರ್ಷಕ್ಕೆ 28ಕ್ಕೆ ನಾವು ಕಾಯ್ತಾ ಇದ್ದೀವಿ. ಖಂಡಿತ ಇವ್ರು ಬೀಳತ್ತೆ, ಇವ್ರು ಬಿದ್ದು ಸರ್ಕಾರ ಮಾಡಬೇಕು ಅಂತ ನಾವೆಲ್ಲ ನಾವು ಪಕ್ಷವನ್ನು ಸಂಘಟನೆ ಮಾಡೋಣ. ಮುಂದಿನ ದಿನಗಳಲ್ಲಿ ಇವ್ರು ಮಾಡಿರ್ತಕ್ಕಂಥ ಎಲ್ಲ ಅವ್ಯವಹಾರಗಳನ್ನು ಕೂಡ ಬೆಳಕಿಗೆ ತಂದು ಖಂಡಿತ ನಾವು ಎರಡು ಜನತಾದಳ ಮತ್ತು BJP ಸೇರಿ ಒಂದು ಒಳ್ಳೆ ಸರ್ಕಾರ ಕೊಡಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ.
ಸದ್ಯ ಏನೋ ಸಿಎಂ ಚೇಂಜ್ ಅಂತ ತಮ್ಮ ಪ್ರಕಾರ?
ಅದು ಅವ್ರ ಪಕ್ಷದಲ್ಲಿ ಏನಿದೆ ಅವ್ರು ಮಾಡಲಿ, ಅವ್ರಿಗೆ ಬಿಟ್ಟದ್ದು. ಖಂಡಿತ ಇವ್ರನ್ನ ಹೋಗ್ತಾ ಇರೋಂಥ ದಾರಿ ಸರಿ ಇಲ್ಲ.
ಅಲ್ಲ, ಏನು
ಇವರು ಸರಿಯಾದ ರೀತಿಯಲ್ಲಿ ರಾಜ್ಯವನ್ನು ಕೊಂಡೊಯ್ತಾ ಇಲ್ಲ, ಇವರು ಸಮರ್ಥರಲ್ಲ. ಇದು ಮುಖ್ಯಮಂತ್ರಿಗಳ ಬಗ್ಗೆನೂ ಕೂಡ ಹೇಳಬೇಕಾಗ್ತದೆ. ಅವರು ಮೊದಲಿನ ಸಿದ್ದರಾಮಯ್ಯನವ್ರ ಥರ ನಡ್ಕೋತಾ ಇಲ್ಲ. ಮೊದ್ಲಂಗೆ ಅವರು ದಕ್ಷ ಆಡಳಿತಗಾರರು ಎಲ್ಲ ಕೂಡ ಇತ್ತು, ನಿಷ್ಪಕ್ಷಪಾತವಾಗಿ ಮಾಡ್ತಾಯಿದ್ರು ಅಂತ. ಈಗ ಖಂಡಿತ ಅದು ಯಾವುದನ್ನು ಕೂಡ ಅವ್ರಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಆಗಿಲ್ಲ. ಯಾವುದೋ ಒಂದು ಕಪಿ ಮುಷ್ಟಿಲಿ ಅವರೆಲ್ಲ ಸಿಗಾಕೊಂಡಿದ್ದಾರೆ ಅಂತ ನಮಗೆಲ್ಲ ಭಾವಸ ಆಗ್ತಾ ಇದೆ. ಅದರಿಂದ ಹೊರಗೆ ಬಂದು ರಾಜ್ಯವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಲಿ ಮುಖ್ಯಮಂತ್ರಿಗಳು.
ಪಕ್ಷದ ಸಂಘಟನೆಯ ವಿಚಾರದಿಂದಾಗಿ ರಾಜ್ಯದ ಎಲ್ಲ ಕ್ಷೇತ್ರಗಳಿಗೂ ಭೇಟಿ ನೀಡಿ ಅಭಿಯಾನ ಕಾರ್ಯಕ್ರಮವನ್ನ ಮಾಡುತ್ತಿದ್ದು, ಇದರ ಮೂಲಕ ಪಕ್ಷವನ್ನ ತಳಮಟ್ಟದಲ್ಲಿ ಸಂಘಟನೆ ಮಾಡುವ ಉದ್ದೇಶವನ್ನ ಪಕ್ಷ ಹೊಂದಿದೆ ಎಂದು ಗುಬ್ಬಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ತಿಳಿಸಿದ್ದಾರೆ. ಗುಬ್ಬಿ ತಾಲೂಕಿನ ಬಾವಿಮನೆ ಕಲ್ಯಾಣ ಮಂಟಪದಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮಕ್ಕೆ ಜೆಡಿಎಸ್ ಪಕ್ಷದ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಚಾಲನೆ ನೀಡಿದರು. ಜನರೊಂದಿಗೆ ಜನತಾದಳದ ರಾಜ್ಯ ಪ್ರವಾಸ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಸದಸ್ಯತ್ವ ಅಭಿಯಾನಕ್ಕೆ ಜೆಡಿಎಸ್ ರಾಜ್ಯ ಯುವ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ವೇದಿಕೆಯ ಮೇಲೆ ಭಾಷಣ ಮಾಡುವ ವೇಳೆ ಮೆಂಬರ್ಶಿಪ್ ಅಭಿಯಾನಕ್ಕೆ ಚಾಲನೆ ನೀಡಿದ್ರು. ಮಿಸ್ ಕಾಲ್ ಕೊಡುವ ಮೂಲಕ ಸದಸ್ಯತ್ವ ಪಡೆಯುವಂತೆ ನಿಖಿಲ್ ಕರೆ ಕೊಟ್ಟರು. ಪಕ್ಷ ಸಂಘಟನೆ ಮತ್ತು ಸದಸ್ಯರ ಜೊತೆ ನೇರ ಸಂಪರ್ಕ ಸಾಧಿಸಲು ಅಭಿಯಾನ ನಡೆಸಿದ್ದೇವೆ ಎಂದರು. ಶಾಸಕ ಸಿಬಿ ಸುರೇಶ್ ಬಾಬು ಮಾತನಾಡಿ, ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದರೂ ಸಹ ರಾಜ್ಯಕ್ಕೆ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಬೇಕು, ಆಗ ರೈತರ ಸಮಸ್ಯೆ ಬಗ್ಗೆ ಅರಿಯಲು ಸಾಧ್ಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ತಿಪ್ಪೇಸ್ವಾಮಿ, ಮುಖಂಡರಾದ ನಾಗರಾಜು, ಕಳ್ಳಿಪಾಳ್ಯ ಲೋಕೇಶ್, ಯೋಗಾನಂದ ಕುಮಾರ್, ಬೆಟ್ಟಸ್ವಾಮಿ, ಹೊನ್ನಗಿರಿ ಗೌಡ, ಸುರೇಶ್ ಗೌಡ, ಶಿವಲಿಂಗಯ್ಯ, ಸಿದ್ಧಗಂಗಮ್ಮ ಸೇರಿದಂತೆ ನೂರಾರು ಕಾರ್ಯಕರ್ತರು ಹಾಜರಿದ್ದರು.
ಏನು ಜನತಾದಳ ಪಕ್ಷಕ್ಕೆ ಹೊಸದೇನಲ್ಲ, 4 ಬಾರಿ ಬಹುಶಃ ಶಾಸಕರನ್ನ ನೋಡಿರ್ತಕ್ಕಂಥ ತಾಲೂಕು ಹಿಂದಿನಿಂದ 96ರಲ್ಲಿ ವೀರಣ್ಣಗೌಡರ ಕಾಲದಿಂದನೂ ಇವತ್ತಿನವರೆಗೂ 4 ಬಾರಿ ತಾಲೂಕಿನ ಜನತೆ ಆಶೀರ್ವಾದ ಮಾಡಿದ್ದಾರೆ. ಹತ್ತತ್ರ 20 ವರ್ಷ ಅಧಿಕಾರ ಕೊಟ್ಟಿದ್ದಾರೆ, ಶಾಸಕ ಸ್ಥಾನ ಕೊಟ್ಟಿದ್ದಾರೆ ತಾಲೂಕಿನ ಜನತೆ. ಯಾಕೆ ಆಗ್ಲಿಕ್ಕಿಲ್ಲ 28ರಲ್ಲಿ ಅಂತ ಪ್ರಶ್ನೆ ಮಾಡ್ಕೊಳ್ಳೋಣ. 43,000 ರೀಚ್ ಆಗಿದ್ದಾರೆ ಅಂದ್ರೆ ನನ್ನ ಪ್ರಕಾರ 43 80 ಕೊಯ್ತಾರೋ, 100ಕ್ಕೆ 100 80 ಕೊಯ್ತಾರೆ. ನಾವು ದುಡಿಬೇಕಷ್ಟೇ. ಆಮೇಲೆ ಇನ್ನೊಂದು ನಿಮ್ಮ ಮನಸ್ಸಲ್ಲಿ ಗೊಂದಲ ಇರ್ಬೋದು. ನಿನ್ನೆ ಕುಮಾರಣ್ಣವರು ಅದು ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಟ್ಟು ಆ ಗೊಂದಲ ಬಗೆಹರಿಸಿದ್ರು. ಯಾರು ಕೂಡ ಒಳಗಡೆ ಮುಂದೆ ಹೆಂಗಪ್ಪ ಅಲಯನ್ಸ್ ಅಲ್ಲಿ ಇದೀವಿ, ನಮಗ್ ಸೀಟ್ ಸಿಗ್ತದ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಅಲಯನ್ಸ್ ಅಲ್ಲಿ ಹೋಯ್ತೀವ, ಸ್ವತಂತ್ರವಾಗಿ ಎದುರಿಸ್ತೀವ, ಮುಂದಿನ MLA ಚುನಾವಣೆ ಏನು, ಇದೆಲ್ಲ ಪ್ರಶ್ನೆಗಳು ಬಹುಶಃ ನಿಮ್ಮ ಮನಸ್ಸಲ್ಲಿ ಕಾಡ್ತಾ ಇರ್ಬೋದು. ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರ ನೀವೇ ನೀವು ಕೆಳಗಡೆ ತಳ ಅಂತ ನೀವು ತಯಾರಿ ಮಾಡ್ಕೊಂಡ್ರೆ ಅದಕ್ಕೆ ನಿಮ್ಗೆ ಉತ್ತರ ಸಿಕ್ಬಿಡ್ತದೆ. ನಿಮ್ಮ ಪರವಾಗಿ ನಾವಿದ್ದೇವೆ, ಪಕ್ಷ ಇದೆ, ದಯಮಾಡಿ ಕೆಲಸ ಮಾಡೋಣ, ಹೆಜ್ಜೆ ಹಾಕೋಣ, ಒಂದು ಗುರಿ ಇಟ್ಕೊಳ್ಳೋಣ. ಆ ಗುರಿ ಮುಟ್ಟೋವರೆಗೂ ಯಾರು ಕೂಡ ಹಿಂದೆ ಸರಿಬಾರ್ದಣ್ಣ. ದಯಮಾಡಿ ನಿಮ್ಮ ಜೊತೆ ನಾನು ಇರ್ತೇನೆ. ಕುಮಾರಣ್ಣ ಇದ್ದಾರೆ, ದೇವೇಗೌಡರು ಸಾಹೇಬ್ರ ಆಶೀರ್ವಾದ ಇದೆ, ಮಾರ್ಗದರ್ಶನ ಇದೆ. ಮತ್ತೆ ಕುಣಿಗಲ್ಗೆ ಹೋಗ್ಬೇಕು. ಕುಣಿಗಲಲ್ಲಿ ನಮ್ಮ ನಾಗರಾಜಯ್ಯನವರು ಹಿರಿಯಕರು ಸಭೆ ಆಯೋಜನೆ ಮಾಡ್ಕೊಂಡಿದ್ದಾರೆ, ಡಾಕ್ಟರ್ ರವಿ ಅವರು.
ಯಾಕೆಂತಂದ್ರೆ ನಾಯಕರುಗಳು, ಅನೇಕ ನಾಯಕರುಗಳು ಇದ್ದಾರೆ. ಎಲೆಕ್ಷನ್ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ನಾವು ಒಳ್ಳೆ ರೀತಿ ನಾವು ಈ ರೀತಿ ನಾವೊಂದು ಸಂಘಟನೆ ಮಾಡಬೇಕು ಅಂದ್ರೆ ಆ ವಿಂಗ್ಗಳನ್ನ ನಾವು ಮಾಡಬೇಕಾಗಿದೆ. ನಮ್ಮ ನಿಖಿಲ್ ಅಣ್ಣವರು ಕರೆದು ಮೊನ್ನೆ ಸುಮಾರು 1 ಗಂಟೆಗಿಂತ ಅಧಿಕವಾಗಿ ಏನೇನು ಮಾಡಬೇಕು ಮುಂದಿನ ದಿನಗಳಲ್ಲಿ, ಪಕ್ಷನ ಹೇಗೆ ನಾವು ಕಟ್ಟಬೇಕು ಅಂತ ಹೇಳಿ ಈ ತಾಲೂಕಿನಲ್ಲಿ, ಈ ಜಿಲ್ಲೆನಲ್ಲಿ ಅವರು ಹೇಳಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಒಂದು ರಾಜ್ಯದಲ್ಲಿ ಪಕ್ಷವನ್ನ ಕಟ್ಟೋದ್ರಲ್ಲಿ ನಿರತರಾಗಿದ್ದಾರೆ. ಅದೇ ರೀತಿ ನಮ್ಮ ಕುಮಾರಣ್ಣ ಅವರು ಗೊತ್ತಿರ್ಬೋದು, ನಮ್ಮ ನಿಮ್ಮೆಲ್ಲರ ಯುವ ನಾಯಕ, ಇದು ರೈತ ನಾಯಕರು. ಯಾವುದೇ ಒಂದು ರಾಜ್ಯದಲ್ಲಿ ರೈತರ ಬಗ್ಗೆ ಒಂದು ಕಾಳಜಿಯನ್ನ ಇಟ್ಕೊಂಡಿದ್ದಾರೆ ಅಂತಂದ್ರೆ ಅದು ನಮ್ಮ ಕುಮಾರಣ್ಣವರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಜಿಲ್ಲೆ ಪಕ್ಷದ ಪರವಾಗಿ ಸದಾಕಾಲ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಹಿಂದೆ ಸಾರ್ವತ್ರಿಕ ಚುನಾವಣೆಯಲ್ಲಿ 34% ವೋಟ್ ಶೇರನ್ನ ಪಡೆದುಕೊಂಡಿರ್ತಕ್ಕಂಥ ಪಕ್ಷ ನಂಬರ್ 1 ಸ್ಥಾನದಲ್ಲಿ ಜಿಲ್ಲೆಯ ಜನತೆ ಏನಾದರೂ ಆಶೀರ್ವಾದ ಮಾಡಿದರೆ ಅದು ನಂಬರ್ 1 JDSಗೆ. ಹಾಗಾಗಿ JDS ಇಲ್ಲಿ ನೀವೇ ಡೇಟಾ ಅನಾಲಿಸಿಸ್ ಮಾಡ್ಕೊಳ್ಳಿ, ನಿಮ್ಮ ಕಣ್ಣು ಮುಂದೆ ಇದೆ ರಿಪೋರ್ಟ್ಗಳು, ನಾನೇನು ಸೃಷ್ಟಿ ಮಾಡ್ತಾ ಇಲ್ಲ. ಜನ ಆಶೀರ್ವಾದ ಮಾಡಿದ್ದಾರೆ. ಆದರೆ ಇರಲಿ, ಈಗ ನೋಡಿ ಏನಾಗ್ತದೆ ರಾಜಕಾರಣದಲ್ಲಿ ಕೆಲವೊಮ್ಮೆ ಕೆಲವೊಂದಷ್ಟು ಸನ್ನಿವೇಶಗಳು. ಇವತ್ತೇನಾಗಿದೆ, JDSನಲ್ಲಿ ಬಹುತೇಕರು ಬೆಳೆದು ಬೇರೆ ಬೇರೆ ಪಕ್ಷಕ್ಕೆ ಹೋಗಿದ್ದಾರೆ. ಅವರವರ ರಾಜಕಾರಣದ ಲಾಭಗಳು, ಅವರವರದ ರಾಜಕಾರಣದ ಲೆಕ್ಕಾಚಾರಗಳು. ಮುಂದೆ ಸಾರ್ವತ್ರಿಕ ಚುನಾವಣೆಯಲ್ಲಿ ಜನ ಉತ್ತರ ಕೊಡ್ಲೇಬೇಕಲ್ಲ, 5 ವರ್ಷಕ್ಕೊಮ್ಮೆ ಚುನಾವಣೆ ಆಗ್ಲೇಬೇಕಲ್ಲ, ಅವತ್ತು ನೋಡೋಣ ಬನ್ನಿ.
JDS ನ ನಿನ್ನೆ ಕಾರ್ಯಕ್ರಮ ಶುರು ಮಾಡಿ, ಆದ್ರೆ JDS ಶಾಸಕರ ಮಿಸ್ ಆಗ್ಬಿಟ್ರಲ್ಲ ಅಂತ ಬಹಳಷ್ಟು ಜನ JDS ಶಾಸಕರು ಮಿಸ್ ಆದ್ರಲ್ಲ.
ಈ ಕಾರ್ಯಕ್ರಮ ಶುಕ್ರವಾರ ನಡಿಬೇಕಾಗಿತ್ತು ಬ್ರದರ್. ಆದರೆ ಶುಕ್ರವಾರ ಏನಾಯ್ತು, ಅಹಮದಾಬಾದ್ನಲ್ಲಿ ವಿಮಾನದ ಒಂದು ಏನು ಘಟನೆ ನಡೀತಲ್ಲ, ಏರ್ ಇಂಡಿಯಾ ಫ್ಲೈಟು ಡಿಸಾಸ್ಟರ್ ಅದಾಯ್ತಲ್ಲ, ಫ್ಲೈಟಲ್ಲಿ ಸಾವನ್ನಪ್ಪಿದ್ರಲ್ಲ, ಅದಾದಂಥ ಸಂದರ್ಭದಲ್ಲಿ ಮತ್ತೆ ನಾವು ಶುಕ್ರವಾರ ಅದನ್ನ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತಕ್ಕಂಥದ್ದಕ್ಕೆ ನಾವು ಮುಂದೆ ಹಾಕೊಂಡ್ವಿ. ಭಾನುವಾರ ಆಗಿದ್ರಿಂದ ಶನಿವಾರ ಭಾನುವಾರ ಮದುವೆ ಕಾರ್ಯಕ್ರಮಗಳಿರ್ತವೆ. ಆಮೇಲೆ ಶನಿವಾರ ಒಂದು ಪಕ್ಷದ ಚೌಕಟ್ಟಿನಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರ ನೇತೃತ್ವದಲ್ಲಿ ಒಂದು ಸಭೆ ನಡೀತು. ಅದರಲ್ಲಿ ಎಲ್ಲ ಬಂದಿದ್ರು. ಹೇಳೋರು ಬೆಳಗ್ಗೆ ಮದುವೆಗಳಿದೆ, 8-10 ಮದುವೆಗಳು ಅಟೆಂಡ್ ಮಾಡಬೇಕು ಅಂತ ಹೇಳಿ ಹೋದವ್ರು ಎಲ್ಲ ಹೇಳಿ ಹೋಗಿದ್ದಾರೆ. ತಲೆ ಕೆಡಿಸ್ಕೊಬಿಡಿ, ಎಲ್ಲ ನಮ್ಮ ಜೊತೆಲಿದ್ದಾರೆ.
ಯಾಕೆ ಬರೆಯೋದಿಲ್ಲ, ಏನು ಅನುಮಾನ ಇಲ್ಲ, ಎಲ್ಲ ಮುಂದುವರಿಸ್ತೀವಿ.
ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ರಾಜೀನಾಮೆಗೆ ಒತ್ತಾಯಿಸಿ ಬಿಜೆಪಿ ವತಿಯಿಂದ ಜೂನ್ 17ರಂದು ಬೆಳಗ್ಗೆ 10:30ಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಸಚಿವ ಶಾಸಕ ಕೆ ಗೋಪಾಲಯ್ಯ ತಿಳಿಸಿದರು. ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಮಾತನಾಡಿದ ಅವರು, ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ 11 ಜನರ ಸಾವನ್ನ ಖಂಡಿಸಿ ಜೂನ್ 17ರಂದು ಬೆಳಗ್ಗೆ 10:30ಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ರಾಜ್ಯದ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಸೇರಿ ಸುಮಾರು 10,000 ಜನ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
KSCA ಸ್ಟೇಡಿಯಂನಲ್ಲಿ ನಡೆದಂಥ ದುರ್ಘಟನೆ ಅದು ಇತಿಹಾಸದಲ್ಲಿ ಈ ರಾಜ್ಯಕ್ಕೆ ಒಂದು ಕಪ್ಪು ಚುಕ್ಕೆ ಆಗಿರ್ತಕ್ಕಂಥದ್ದು. 3ನೇ ತಾರೀಕು ಮ್ಯಾಚ್ ನಡೆದು RCB ಗೆದ್ದಂಥ ಸಂದರ್ಭದಲ್ಲಿ ಇಡೀ ಬೆಂಗಳೂರು ನಗರ ರಾಜ್ಯದಾದ್ಯಂತ ಬೆಳಗಿನ ಜಾವ 5 ಗಂಟೆವರೆಗೂ ಅಭಿಮಾನಿಗಳು ಪ್ರತಿ ಸರ್ಕಲ್ನಲ್ಲಿ ನಾನು ಗಮನಿಸಿದ್ದೀನಿ, ಪೊಲೀಸ್ನವರು ಅವ್ರನ್ನ ಕಳಿಸೋದಕ್ಕೆ ಹರಸಾಹಸ ಪಟ್ಟಿರ್ತಕ್ಕಂಥದ್ದು ಎಲ್ಲ ಮಾಧ್ಯಮದವ್ರಿಗೂ ಇದು ಗೊತ್ತಿರ್ತಕ್ಕಂಥ ವಿಚಾರ. 4ನೇ ತಾರೀಕು ಬೆಳಗ್ಗೆ ಸರ್ಕಾರ ವಿಧಾನಸೌಧದ ಮುಂದೆ ಅವ್ರನ್ನ ಕರೆದಿ, RCB ಟೀಮನ್ನು ಕರೆದಿ ಒಂದು ಸನ್ಮಾನ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಏನು ಏರ್ಪಾಟ್ ಮಾಡ್ತದೆ. ಮತ್ತು KSCA ಸ್ಟೇಡಿಯಂನಲ್ಲಿ ಅಲ್ಲಿ ಅವ್ರಿಗೆ ಗೌರವವನ್ನು ಕೊಡಬೇಕು ಅಂತಕ್ಕಂಥದ್ದು ಎರಡು ಕಾರ್ಯಕ್ರಮಗಳೇನು ಮಾಡ್ತದೆ. ಅವರು ತಂಗ್ತಕ್ಕಂಥ ಹೋಟೆಲ್ನಲ್ಲಿ ಸೆಕ್ಯೂರಿಟಿ ಕೊಡಬೇಕು ವೆಸ್ಟರ್ನಲ್ಲಿ ಅಂತಕ್ಕಂಥದ್ದು ಈ ಮೂರು ಕಡೆ ಮತ್ತು ಏರ್ಪೋರ್ಟ್ನಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಸೆಕ್ಯೂರಿಟಿ ಕೊಡ್ತಕ್ಕಂಥದ್ದು. ಪೊಲೀಸ್ ಅಧಿಕಾರಿಗಳು ಈ ಕಾರ್ಯಕ್ರಮ ಮಾಡೋದಕ್ಕೆ ರಾತ್ರಿಯೆಲ್ಲ ನಿದ್ದೆ ಮಾಡಿದ್ದೇವೆ, ನಿದ್ದೆ ಇಲ್ಲ, ಈ ಕಾರ್ಯಕ್ರಮ ಬೇಡ ಅಂತಕ್ಕಂಥದ್ದನ್ನ ಲೆಟರ್ನಲ್ಲಿ ಲೆಟರ್ ಮುಖೇನ DPR ಕಾರ್ಯದರ್ಶಿಗಳಿಗೆ ಮುಖ್ಯ. ನೀವು ಬರೀ ಪೊಲೀಸ್ನವ್ರನ್ನ ಗುರಿಯಾಗಿ ಇಟ್ಕೊಂಡು 3 ಜನ IAS IPS ಅಧಿಕಾರಿಗಳನ್ನ ಮತ್ತು ಒಬ್ಬ ACPನ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡ್ತಕ್ಕಂಥದ್ದು ನೀವು ತಪ್ಪಿನಿಂದ ತಪ್ಪಿಸ್ಕೊಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ತಾವು ಅವ್ರನ್ನ ಅಮಾನತು ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಾವು ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಹೇಳಿಕೆ ಕೊಡ್ತಕ್ಕಂಥದ್ದು, ನನಗೂ ಅದಕ್ಕೂ ಯಾವುದೂ ಸಂಬಂಧ ಇಲ್ಲ ಅಂತಕ್ಕಂಥ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ತಾವು 6.5 ಕೋಟಿ ಜನ ಮತ ಹಾಕಿರ್ತಕ್ಕಂಥವ್ರು, ನೀವು ನಮಗೆ ಅಲ್ಲಿ ಸಾವಾಗಿರ್ತಕ್ಕಂಥದ್ದನ್ನ ನಮಗೆ ಜವಾಬ್ದಾರಿನೇ ಇಲ್ಲ ಅಂತಕ್ಕಂಥ ಹೇಳ್ತಕ್ಕಂಥದ್ದು ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳ ಇಲ್ಲ ಬರೀ ವಿಧಾನಸೌಧಕ್ಕೆ ಮಾತ್ರ ತಾವು ಮುಖ್ಯಮಂತ್ರಿಗಳ?
ಇದು ಜನರ ಶಾಪ ತಮ್ಮ ತಮ್ಮ ಸರ್ಕಾರಕ್ಕೆ ತಟ್ಟೆ ತಟ್ಟುತ್ತೆ. ಬಹುಶಃ ಇದರಿಂದ ನೀವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಕ್ಷ ಒತ್ತಾಯವನ್ನು ಮಾಡುತ್ತೆ, ನೀವು ರಾಜೀನಾಮೆ ಕೊಡಬೇಕು, ಸರ್ಕಾರ ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡುತ್ತೆ ಅಂತಕ್ಕಂಥದ್ದನ್ನ ಭಾರತೀಯ ಜನತಾ ಪಕ್ಷ ಹೇಳೋದಕ್ಕೆ ಬಯಸ್ತದೆ. ಬಹುಶಃ ಇದೆಲ್ಲ ಕಾರಣಕ್ಕಾಗಿ 17ನೇ ತಾರೀಕು 10:30 ಗಂಟೆಗೆ ಫ್ರೀಡಂ ಪಾರ್ಕಿನಲ್ಲಿ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ರಾಜ್ಯದ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಪರಾಜಿತ ಆಗಿರ್ತಕ್ಕಂಥ ಅಭ್ಯರ್ಥಿಗಳು, ನಮ್ಮ ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ಸುಮಾರು ಒಂದು 10,000ಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಬೇಕು. ಮುಖ್ಯಮಂತ್ರಿಗಳನ್ನ ಮತ್ತು ಸರ್ಕಾರವನ್ನ ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಬೇಕು. ಬಹುಶಃ ಆ 11 ಕುಟುಂಬಗಳಲ್ಲಿ ಮತ್ತು 56 ಜನಕ್ಕೆ ಆಗಿರ್ತಕ್ಕಂಥ ಪೆಟ್ಟೇನಿದೆ, ಬಹುಶಃ ಇದೊಂದು ಈ ಕೆಟ್ಟ ಸರ್ಕಾರಕ್ಕೆ ಒಂದು ಕಪ್ಪು ಚುಕ್ಕೆ ಅಂತಕ್ಕಂಥದ್ದನ್ನ ನಾನು ಮತ್ತೊಮ್ಮೆ ಹೇಳೋದಕ್ಕೆ ಬಯಸ್ತೇನೆ.
ಅಹಮದಾಬಾದ್ ವಿಮಾನ ದುರಂತದ ಬಗ್ಗೆ ಹೊಸ ಪುರಾವೆಗಳು ಕಂಡುಬಂದಿವೆ ಎಂದು ವಾಯುಯಾನ ವಿಶ್ಲೇಷಕ ಕ್ಯಾಪ್ಟನ್ ಸ್ಟೀವ್ ತಿಳಿಸಿದ್ದಾರೆ. ವಿಮಾನ ಅಪಘಾತಕ್ಕೀಡಾಗುವ ಮೊದಲು ಅದರ ಕೆಳಗಿನ ಭಾಗದಲ್ಲಿರುವ RAT ಹೊರಬರುವುದನ್ನು ವಿಡಿಯೋ ತೋರಿಸುತ್ತದೆ. ಎರಡು ಎಂಜಿನ್ಗಳು ವಿಫಲವಾದಾಗ ಹೈಡ್ರಾಲಿಕ್ ಮತ್ತು ವಿದ್ಯುತ್ ಶಕ್ತಿ ಲಭ್ಯವಿಲ್ಲದಿದ್ದಾಗ RAT ಹೊರಬರುತ್ತದೆ. ಆದರೆ ವಿಮಾನವು ಕೇವಲ 600 ಅಡಿ ಎತ್ತರದಲ್ಲಿದ್ದಾಗ RAT ಹೊರಬಂದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಅವರು ವಿವರಿಸಿದ್ದಾರೆ.
आज क्या कुछ मिला है? सर्च ऑपरेशन आपकी टीम की तरफ से किया जा रहा था।
हमारे टीम की तरफ से सुबह, जैसे कि सुबह 6 बजे से मैं यहाँ पे प्रेजेंट हूँ और हमारे इंजीनियरिंग डिपार्टमेंट के 40 लेबर यहाँ पर प्रेजेंट है। एयरक्राफ्ट एक्सीडेंट इन्वेस्टिगेशन ब्यूरो की टीम का हम वेट कर रहे थे और उनके इंस्ट्रक्शन मिलने पर हमारी टीम ने, जो कि हमारे 40 से ज़्यादा लेबर और हमारे इंजीनियरिंग डिपार्टमेंट की पूरी टीम यहाँ पर तैनात थी और हमारी टीम ने FDR type device से कभी फाइंड आउट किया है। AAIB और एयर इंडिया की टीम उसे इन्वेस्टिगेशन के लिए चेक करने के लिए लेके गई है। वो कंफर्म करके हमें बताएगी कि एग्जैक्टली उनको जो चाहिए था वो वही है कि नहीं है। दूसरा, जो भी हमारे यहाँ पर सोडियम हाइपोक्लोराइड से पूरी जगह का स्प्रे किया गया है ताकि जो ये स्मेल है वो कहीं दूर तक फैले नहीं और सबको AMC की तरफ से मास्क, ग्लव्स और सारे जो भी पर्सनल प्रोटेक्टिव इक्विपमेंट्स है वो सारे के सारे पुलिस स्टाफ को और यहाँ पर जो भी काम कर रहे हैं सारे स्टाफ को यहाँ पर दिया गया है।
ये बहुत बड़ी चीज़ है क्योंकि एक ब्लैक बॉक्स जो पहले मिला था इसे ढूंढा जा रहा था क्योंकि जो खुलासे हैं यहीं से होंगे, तो आप कितनी बड़ी चीज़ें मानते हैं?
जी, जी। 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 वो मैं नहीं बता सकता। हमारा काम था कि वो चीज़ को ढूंढना और उसके लिए मैन पावर सारा लगाना। वो सारा का सारा मैन पावर लगा के कुछ इम्पोर्टेंट चीज़ हमको मिली है। अब वो क्या है, अंदर कौन सी इन्फॉर्मेशन है, क्या डिटेल है, वो सारा AAIB और एयर इंडिया इन्वेस्टिगेट करके हमको बताएंगे।
ये कहाँ से मिला एग्जैक्टली, ये बता दीजिए।
मलबे के अंदर से मिला है। अभी इसकी लोकेशन एग्जैक्टली जहाँ पर कॉकपिट क्रैश होके गिरी थी, वहाँ मलबे के नीचे दब गया था, वहाँ से मिला है।
आपका नाम बता दीजिए sir.
Shri Kumar Soni, Assistant Municipal Commissioner, Ahmedabad Municipal Corporation.
ಹಜ್ ಯಾತ್ರಿಕರನ್ನ ಜಿದ್ದಾದಿಂದ ಕರೆತರುತ್ತಿದ್ದ ಸೌದಿ ಅರೇಬಿಯಾ ಏರ್ಲೈನ್ಸ್ ವಿಮಾನ ಲ್ಯಾಂಡಿಂಗ್ ವೇಳೆ ಚಕ್ರಕ್ಕೆ ಬೆಂಕಿ ಹೊತ್ತಿಕೊಂಡಿದ್ದು, ಪೈಲಟ್ ವಾಯು ಸಂಚಾರ ನಿಯಂತ್ರಕರಿಗೆ ಮಾಹಿತಿ ನೀಡಿದ್ದಾರೆ. ಉತ್ತರ ಪ್ರದೇಶದ ಲಕ್ನೋ ವಿಮಾನ ನಿಲ್ದಾಣದಲ್ಲಿ ನಡೆಯಬಹುದಾದಂಥ ದೊಡ್ಡ ದುರಂತವೊಂದು ತಪ್ಪಿದೆ. ಉತ್ತರ ಪ್ರದೇಶದ ಲಕ್ನೋ ವಿಮಾನ ನಿಲ್ದಾಣದಲ್ಲಿ ದೊಡ್ಡ ದುರಂತವೊಂದು ತಪ್ಪಿದೆ. 250 ಹಜ್ ಯಾತ್ರಿಕರನ್ನ ಜಿದ್ದಾದಿಂದ ಕರೆತರುತ್ತಿದ್ದ ಸೌದಿ ಅರೇಬಿಯಾ ಏರ್ಲೈನ್ಸ್ ವಿಮಾನ ಲ್ಯಾಂಡಿಂಗ್ ಮಾಡುವಾಗ ಚಕ್ರಕ್ಕೆ ಬೆಂಕಿ ಹೊತ್ತಿಕೊಂಡಿದೆ. ಟೈರ್ನಿಂದ ಕಿಡಿಗಳು ಮತ್ತು ಹೊಗೆ ಹೊರಬರಲು ಪ್ರಾರಂಭಿಸಿದೆ. ತಕ್ಷಣ ಪೈಲಟ್ ವಾಯು ಸಂಚಾರ ನಿಯಂತ್ರಣಕ್ಕೆ ಮಾಹಿತಿ ನೀಡಿದ್ದಾರೆ. ಅಗ್ನಿಶಾಮಕ ದಳ ತಕ್ಷಣ ಸ್ಥಳಕ್ಕೆ ತಲುಪಿ ಫೋಮ್ ಮತ್ತು ನೀರನ್ನ ಸುರಿಯುವ ಮೂಲಕ ಪರಿಸ್ಥಿತಿಯನ್ನ ನಿಯಂತ್ರಿಸಿದ್ದಾರೆ. ಸೈಪ್ರಸ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿಗೆ ದೇಶದ ಅತ್ಯುನ್ನತ ನಾಗರಿಕ ಗೌರವವನ್ನ ನೀಡಲಾಗಿದೆ. ಸೈಪ್ರಸ್ ಅಧ್ಯಕ್ಷ ನಿಕೋಸ್ ಕ್ರಿಸ್ಟೋಡೊಲೈಟ್ಸ್ ಅವರು ಪ್ರಧಾನಿ ಮೋದಿಗೆ Grand Cross of the Order of Makarios ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದಾರೆ. ಸೈಪ್ರಸ್ ಅತ್ಯುನ್ನತ ಗೌರವವನ್ನು ಸ್ವೀಕರಿಸಿದ ನಂತರ ಮಾತನಾಡಿದ ಪ್ರಧಾನಿ ಮೋದಿ, ನಾನು ಈ ಗೌರವವನ್ನ ನಮ್ರವಾಗಿ ಸ್ವೀಕರಿಸುತ್ತೇನೆ. ನನ್ನ ಗೌರವ ಭಾರತದ ಗೌರವ, ಇದು 140 ಕೋಟಿ ಭಾರತೀಯರ ಗೌರವ ಎಂದು ಹೇಳಿದ್ದಾರೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.